ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಬ್ರಹ್ಮಚರ್ಯ ಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾಂ ಕಷ್ಟಹರ್ತೃನಃ ವಿದ್ಯಾಮಾನ್ಯ ಮುನೀ ನಮಃ. ಶ್ರೀ ಗುರುಭ್ಯೋ ನಮಃ. ರಾಮದೇವರ ಈ ನವರಾತ್ರಿ ಉತ್ಸವದ ಪರ್ವಕಾಲದಲ್ಲಿ ಆ ರಾಮದೇವರ ಪ್ರಿಯ ಭಕ್ತನಾದಂತಹ ಹನುಮಂತ ದೇವರ ಚಿಂತನೆ ನಾವು ಮಾಡುತ್ತಿದ್ದೆವು. ಹನುಮಂತ ದೇವರನ್ನು ಉಪವಾಸ ಮಾಡಬೇಕು ಮಾಡಬೇಕಾದರೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟತ್ವಂಚ ಹನುಮ ಸ್ಮರಣಾದ್ ಭವೇತ್ ಎಂಬುದಾಗಿ ನಾವು ಸ್ತೋತ್ರ ಮಾಡುತ್ತೇವೆ. ಹನುಮಂತ ದೇವರಲ್ಲಿ ಒಳ್ಳೆಯ ಜ್ಞಾನ ಹಾಗೆಯೇ ಬಲವು ಉಂಟು ನಾವು ನೋಡಿ ನೋಡಿದ ನಂತರದಲ್ಲಿ ಮುಂದೆ ನಾವು ಅದೇ ಹನುಮಂತ ದೇವರ ಅವತಾರವಾದಂತಹ ಭೀಮಸೇನ ದೇವರ ಅವತಾರದಲ್ಲಿ ನಾವು ಹೇಗೆ ಜ್ಞಾನ ಉಂಟು, ಯಾವ ರೀತಿ ಬಲ ಉಂಟು ನಾವು ಚಿಂತನೆ ಮಾಡುತ್ತಿದ್ದೆವು. ಭೀಮಸೇನ ದೇವರಲ್ಲಿ ಬಲ ಹೆ ಎಷ್ಟು ಉಂಟು ಅಂತ ನಮಗೆ ತಿಳಿಯಬೇಕೆಂದು ಹೇಳಿದರೆ ಪ್ರಾರಂಭದಲ್ಲಿ ಅಂದರೆ ಅವರು ಅವತಾರ ಮಾಡಿದ ನಂತರದಲ್ಲೇ ಆಗುವಂತಹ ಒಂದು ಚಿಕ್ಕ ಘಟನೆ. ಕುಂತಿಯ ಮಡಲಿ ಇರಬೇಕಾದರೆ ಆ ಸಮಯದಲ್ಲಿ ಒಂದು ಹುಲಿಯ ಗರ್ಜನೆ ಕೇಳ್ತದೆ. ಕುಂತಿ ತಾನು ಸ್ತ್ರೀ ಅದರಿಂದಾಗಿ ಒಮ್ಮೆ ಅವಳಿಗೆ ಭಯ ಬರುವುದು ಸಹಜ, ಕ್ಷತ್ರಿಯರಾಗಿದ್ದರೂ ಕೂಡ ಒಮ್ಮೆ ಭಯ ಬರುವುದು ಸಹಜ. ಅದು ಆ ಗರ್ಜನೆಯಿಂದಾಗಿ ತನ್ನ ಮಡಲಿದ್ದಂತಹ ಮಗುವನ್ನು ಕೆಳಗೆ ಬೀಳಿಸುತ್ತಾಳೆ. ಬಿದ್ದಂತಹ ಆ ಮಗು ಅಂದರೆ ಆ ಭೀಮಸೇನ ದೇವರು ನೇರವಾಗಿ ಒಂದು ಪರ್ವತದ ಮೇಲೆ ಬಿದ್ದು ಬಿಡುತ್ತಾರೆ. ಅಲ್ಲಿಯವರೆಗೆ ಹಿಂದೆನೂ ಅದಕ್ಕೆ ಒಂದು ಹೆಸರಿತ್ತು, ಆದರೆ ಯಾವಾಗ ಬಿದ್ದರೋ ಆಮೇಲೆ ಆ ಹೆಸರು ಸಾರ್ಥಕವಾಗ್ತದೆ. ಅಂದರೆ ಹಿಂದೆ ಅದೇ ಪರ್ವತಕ್ಕೆ, ಆ ಪರ್ವತಕ್ಕೆ ಒಂದು ಪರ್ವತ, ಆ ಪರ್ವತಕ್ಕೆ ಶತಶೃಂಗ ಎಂಬಂತಹ ಹೆಸರು ಅದಕ್ಕೆ ಇತ್ತು. ಆದರೆ ಅದು ಅನ್ವರ್ಥವಾಗಿರಲಿಲ್ಲ, ಒಂದೇ ಶೃಂಗದಲ್ಲಿ ಇದ್ದದ್ದು. ಯಾವಾಗ ಈ ಭೀಮಸೇನ ದೇವರು ಬಿದ್ದರೋ ಆವಾಗ ಆ ಪರ್ವತ ನೂರು ಶೃಂಗವಾಗಿ ಪ ಅದು ಹೊಂದ್ ಪರಿಣಾಮ ಹೊಂದುತ್ತದೆ. ಅದರಿಂದಾಗಿ ಮುಂದೆ ಅದಕ್ಕೆ ನೂರು ಶೃಂಗವುಳ್ಳಂಥದ್ದು ಅಂದರೆ ಶತಶೃಂಗ ಎಂಬ ಪರ್ವತ ಅದಕ್ಕೆ ಪರ್ವ ಶತಶೃಂಗ ಎಂಬಂಥ ಹೆಸರು ಅದಕ್ಕೆ ತುಂಬ ಅನ್ವರ್ಥವಾಗ್ತದೆ. ಹೀಗೆ ಅಂದರೆ ಮಗುವಾಗಿರಬೇಕಾದ್ರೆ ತಾವು ಬಿದ್ದಾಗ, ಸಾಮಾನ್ಯವಾಗಿ ಮಗು ಹುಟ್ಟಿದಂತಹ ಮಗು ಬಿದ್ದಾಗ ಮಗುವಿಗೆ ಪೆಟ್ಟಾಗ್ತದೆ ಹೊರತು ಬಿದ್ದಂತಹ ಆ ನೆಲಕ್ಕೆ ಏನೂ ಆಗುವುದಿಲ್ಲ. ಆದರೆ ಪರ್ವತವೇ ಪುಡಿಯಾಗಬೇಕು ಹೇಳಿದರೆ ಆ ಭೀಮಸೇನ ದೇವರ ಆ ಸಾಮರ್ಥ್ಯಷ್ಟು ನಾವಲ್ಲಿ ನೋಡಬೇಕು. ಇದಾದ ಮೇಲೂ ಕೂಡ ಬಲ ಅವರಲ್ಲಿ, ಎಲ್ಲ ರೀತಿಯ ಬಲವೂ ಅವರಲ್ಲಿ ಉಂಟು. ಯಾಕಂದರೆ ಮುಂದೆ ಕೌರವರ ಜೊತೆಗೆ ಅಧ್ಯಯನಕ್ಕೆ ಬರುತ್ತಾರೆ. ಅಲ್ಲಿ ದುರ್ಯೋಧನ ಅವನು ಅವನ ಸ್ವಭಾವನೇ ಹಾಗೆ, ಯಾರು ಭಗವಂತನ ಭಕ್ತರಿದ್ದಾರೋ ಅವರಿಗೆ ಕೀಟ್ಲು ಕೊಡುವುದೇ ಅವನ ಸ್ವಭಾವ ಆಗಿರುತ್ತದೆ. ಎಷ್ಟು ನೋಡಿ ಹೇಳಬೇಕಾದರೆ ಸ್ವತಃ ದುರ್ಯೋಧನ ಗೊತ್ತುಂಟು, ತನ್ನ ಸಂಹಾರ ಮಾಡುವಂಥದ್ದು ಭೀಮಸೇನೇ ಎಂಬಂಥ ಒಂದು ವಿಚಾರ ಗೊತ್ತುಂಟು. ಅದಕ್ಕೋಸ್ಕರ ಅವನು ಪ್ರಾರಂಭದಿಂದಲೇ ಅದರ ಮೇಲೆ ಅವನ ಮೇಲೆ ದ್ವೇಷ ಇಟ್ಟುಕೊಂಡು ಹೇಗಾದರೂ ಮಾಡಿ ಸಂಹಾರ ಮಾಡಬೇಕೆಂಬಂತಹ ಚಿಂತನೆಯನ್ನೇ ಮಾಡ್ತಿದ್ದವನು. ಅಧ್ಯಯನಕ್ಕೆ ಅಧ್ಯಯನದ ಗುರುಕುಲವಾಸದಲ್ಲಿ ಇರಬೇಕಾದರೂ ಕೂಡ ಗಂಗೆಯ ತಡದಲ್ಲಿ ಎಲ್ಲರೂ ಕೂಡ ಗುರುಕುಲವಾಸದಲ್ಲಿ ಇದ್ದಾರೆ. ಆ ಸಮಯದಲ್ಲೂ ಕೂಡ ಎರಡು ಮೂರು ಬಾರಿ ಆ ದುರ್ಯೋಧನ ಭೀಮಸೇನ ದೇವರನ್ನು ಸಂಹಾರ ಮಾಡಲಿಕ್ಕಿಂತ ಹೋಗ್ತಾನೆ. ಮೊದಲನೆಯದಾಗಿ ವಿಷವನ್ನು ಕೊಡುವ ಮೂಲಕವಾಗಿ ಸಂಹಾರ ಮಾಡಲಿಕ್ಕೆ ಹೋಗ್ತಾನೆ. ಆದರೆ ಆ ವಿಷ ಏನೂ ಆಗುವುದಿಲ್ಲ. ಆ ವಿಷ ಎಂಥದ್ದು ಹೇಳಬೇಕಾದರೆ ಅದರ ಬಗ್ಗೆ ಅಲ್ಲಿ ಹೇಳ ಹೇಳುವಂಥ ಪ್ರಸಂಗದಲ್ಲಿ ಸಮುದ್ರ ಮಧ್ಯದಲ್ಲಿ ಎಲ್ಲ ವಿಷ ಬಂದಾಗ ಅದರಲ್ಲಿ ಪೂರ್ಣವಾದಂತಹ ವಿಷವನ್ನು ವಾಯುದೇವರೇ ಸಹ ಸ್ವೀಕಾರ ಮಾಡುತ್ತಾರೆ. ಅಲ್ಲಿ ಆ ವಿಷವನ್ನು ಸ್ವಲ್ಪ ಹಿಂಡಿ, ಆ ಹಿಂಡಬೇಕಾದರೆ ಉಳಿದಂತಹ ಕಸದಲ್ಲಿರುವಂತಹ ಸ್ವಲ್ಪ ಭಾಗವನ್ನು ಮಾತ್ರ ರುದ್ರದೇವರು ಕೊಡುತ್ತಾರೆ. ಅವರು ಅದನ್ನು ಸ್ವೀಕಾರ ಮಾಡಿ ತಾವು ಮೂರ್ಛೆ ಹೋಗುತ್ತಾರೆ. ಅಲ್ಲೂ ಕೂಡ ರುದ್ರದೇವರಲ್ಲೂ ಕೂಡ ಸ್ವಲ್ಪ ಉಳಿದಿರ್ತದೆ. ಆ ಭಾಗವನ್ನು ಶುಕ್ರಾಚಾರ್ಯರು ತಾವು ಸ್ವೀಕಾರ ಮಾಡಿರುತ್ತಾರೆ. ಆ ಶುಕ್ರಾಚಾರ್ಯನ ಪಡೆದಂತಹ ಅವರಲ್ಲಿ ಇರುವಂತಹ ಆ ವಿಷವನ್ನು ಶಕುನಿ ತಾನು ಪಡೆದಿರುತ್ತಾನೆ. ಆ ಶಕುನಿಯಿಂದಾಗಿ ದುರ್ಯೋಧನ ಅದನ್ನು ಪಡೆಯುವ ಮೂಲಕ ಅದನ್ನು ಪಡೆದು ತಾನು ಭೀಮಸೇನ ದೇವರಿಗೆ ಕೊಟ್ಟು ಬಿಡುತ್ತಾನೆ. ಎಲ್ಲಿಂದ ಬಂದದ್ದು ಪುನಃ ಅಲ್ಲಿಗೆ ಸೇರಿಬಿತ್ತು. ಯಾಕೆಂದರೆ ಭೀಮಸೇನ ದೇ ವಾಯುದೇವರೇ ಅದನ್ನೆಲ್ಲ ಸ್ವೀಕಾರ ಮಾಡಿದ್ದರು. ಅದರಲ್ಲಿ ಸ್ವಲ್ಪ ಭಾಗ ಮಾತ್ರ ಉಳಿಸಿದ್ದರು. ಅದೇ ಅವರೇ ಕೊಟ್ಟಂತಹ ಆ ಸ್ವಲ್ಪ ಭಾಗ ಮತ್ತೆ ಪುನಃ ಅದು ಅವರ ಕೈಗೆ ಸೇರಿಬಿಡುತ್ತದೆ. ಸರಿ, ದುರ್ಯೋಧನ ಕೊಟ್ಟಿದ್ದಾನೆ ಹೌದು, ಆದರೆ ಆ ವಿಷ ಅವರಿಗೆ ಏನೂ ಮಾಡಲಿಲ್ಲ. ಯಾಕಂದರೆ ಅದು ವಿಷದ ಸ್ವಲ್ಪ ಸಾರ, ಅಂದರೆ ಕಸದ ರೂಪದಲ್ಲಿರುವಂಥ ಸ್ವಲ್ಪ ಭಾಗ ಮಾತ್ರ ಅದು. ಪೂರ್ಣವಾದ ವಿಷವನ್ನೇ ಸ್ವೀಕಾರ ಮಾಡಿದರು ಭೀಮಸೇನ ದೇವರು. ಇಂತಹ ಈ ಸ್ವಲ್ಪ ವಿಷ ಅವರಿಗೆ ಏನೂ ಮಾಡಲಿಲ್ಲ, ಯಾಕಂದರೆ ಬಲ ಅವರಲ್ಲಿ ಅಷ್ಟು ಚೆನ್ನಾಗುಂಟು. ಸರಿ, ಇದಾದ ಮೇಲೂ ಕೂಡ ಆ ಗಂಗಾ ನದಿಗೆ ಹಾಕುತ್ತಾರೆ. ಸುಮಾರು ಸಾವಿರಾರು ಮಡು ಅಂದರೆ ಅಡಿ ಅಳಿ ಅಡಿಯುಳ್ಳಂತಹದು ಗಂಗಾ ನದಿ, ಅದರಲ್ಲಿ ಕಟ್ಟಿ ಬಿಸಾಡುತ್ತಾರೆ. ಆದರೂ ಕೂಡ ಅದನ್ನು ಬಿಡಿಸಿಕೊಂಡು ಬರುತ್ತಾರೆ. ನೋಡಿ, ಆ ಪ್ರವಾಹ ಅಲ್ಲಿ ನಿಲ್ಲಕ್ಕೇ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ಕಟ್ಟಿ ಅವರನ್ನು ಪೂರ್ಣವಾಗಿ ಕಟ್ಟಿ ಬಿಸಾಕಿದರೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲೂ ಕೂಡ ಭೀಮಸೇನರು ಬಂದರೆ ಹೇಳಿದ್ರೆ ಅವರ ಬಲ ಎಂಥದ್ದು ನಾವು ನೋಡಬೇಕು. ಇದಕ್ಕಿಂತಲೂ ಮುಖ್ಯವಾಗಿ ಹೇಳಬೇಕಾದರೆ ನೋಡಿ, ಮುಂದೆ ಅಲ್ಲಿ ಹಿಡಿಂಬ ಮೊದಲಾದಂತಹ ಬೇರೆ ಬೇರೆ ರಾಕ್ಷಸ ಸಂಹಾರ ಆಗುವಂಥ ಪ್ರಸಂಗ ಉಂಟು. ಆ ಭೀಮಸೇನದೇವರ ಬಲ ಹೇಗುಂಟು, ಆ ಜ್ಞಾನವೂ ಕೂಡ ಅಷ್ಟೇ ಚೆನ್ನಾಗಿರುವ ಉಳ್ಳಂಥದ್ದು. ತಾವು ಮಾಡುವಂತಹ ಪ್ರತಿಯೊಂದು ಕರ್ಮವೂ ಕೂಡ ಇದು ನಮಗೆ ಒಂದು ಒಳ್ಳೆಯ ಆದರ್ಶವಾದಂತಹ ಒಂದು ನಮಗೆ ಬೇಕಾದ ಒಳ್ಳೆಯ ಸಂದೇಶದಲ್ಲಿ ಉಂಟು. ಏನೆಂದರೆ ಆ ಭೀಮಸೇನ ದೇವರು ಏನೇ ಕೆಲಸ ಮಾಡಿದ್ರು ಕೂಡ ಇದು ತಾನು ಮಾಡುವಂಥದ್ದು ಭಗವಂತನ ಪ್ರೀತಿಗೋಸ್ಕರ ತಾನು ಮಾಡೋದು ಎಂಬಂಥ ಚಿಂತನೆಯಲ್ಲಿ ಇರುವಂಥದ್ದು. ಸರಿ, ಯುದ್ಧ, ಒಬ್ಬನ ಸಂಹಾರ ಮಾಡಬೇಕು, ಅದನ್ನು ಹೇಗೆ ನೋಡಬೇಕಾದರೆ ಅದೂ ಕೂಡ ಅದನ್ನು ಭಗವಂತ ಸೇವೆ ಅಂತ ಮಾಡುತ್ತಾರೆ. ಹೇಗೆಂದರೆ ತಾವು ಆ ಸಮಯದಲ್ಲಿ ಇನ್ನೇ ಸಂಹಾರ ಮಾಡಬೇಕು, ಅದರ ಪೂರ್ವವಾಗಿ ಅವರು ಸಂಕಲ್ಪ ಮಾಡಿ ತಾನು ಇದನ್ನು ಯಜ್ಞವನ್ನಾಗಿ ತಾನು ಆಚರಿಸಿಕೊಂಡು ಆ ಯಜ್ಞದಲ್ಲಿ ಅಗ್ನಿಯಲ್ಲಿ ಒಂದು ಆಹುತಿ ಕೊಡಬೇಕು, ಆಹುತಿ ಸ್ವತಃ ಆ ರಾಕ್ಷಸನ್ನೇ ಆಹುತಿಯನ್ನು ಕೊಡುವಂಥದ್ದು. ಈ ರೀತಿಯಾಗಿ ಅಂದರೆ ಪೂರ್ಣವಾಗಿ ಭಗವಂತನಿಗೆ ಸಮರ್ಪಿಸುವಂತಹ ಒಂದು ಒಳ್ಳೆಯ ಚಿಂತನೆಯನ್ನು ಹೊಂದಿದವರು ಆ ಭೀಮಸೇನ ದೇವರು. ಅಂದರೆ ತಾವು ಮಾಡುವಂತಹ ಕರ್ಮ, ಪ್ರತಿಯೊಂದು ಕರ್ಮವೂ ಕೂಡ ಅದು ಮುಖ್ಯವಾಗಿ ಭಗವಂತನಿಗೆ ಪ್ರೀತವಾಗಬೇಕು, ಭಗವಂತನಿಗೆ ಸೇರಬೇಕು. ಹಾಗಿದ್ದರೆ ಮಾತ್ರ ಅದು ಪೂರ್ಣವಾದ ಫಲವನ್ನು ಕೊಡುವಂಥದ್ದು. ಅಂದರೆ ಅದರಲ್ಲಿ ಬರುವಂತಹ ಏನು ಆ ಪಾಪಾದಿಗಳು ನಮಗೆ ಬರುವುದಿಲ್ಲ. ಅದರಿಂದಾಗಿ ನಾವು ಮಾಡುವಂತಹ ಕಾರ್ಯವನ್ನು ಏನೇ ಕಾರ್ಯ ಮಾಡಿದ್ರೂ ಕೂಡ ನಮ್ಮ ಸಂಕಲ್ಪ ಹೀಗಿರಬೇಕು. ಏನೆಂದರೆ ನಾನು ಮಾಡುವಂಥದ್ದು ಈ ಕಾರ್ಯದಿಂದಾಗಿ ಭಗವಂತ ಪೂರ್ಣ ತಾನು ಪ್ರೀತನಾಗಬೇಕು, ಅವನು ಅವನ ಅನುಗ್ರಹ ಬೇಕು ಹೊರತು ಇದರ ಬೇರೆ ಏನೂ ಉದ್ದೇಶ ನಾವೆಲ್ಲ ನಾವು ಮಾಡಿಕೊಳ್ಳಬಾರದು. ಉದ್ದೇಶ ಇದ್ದರೂ ಕೂಡ ಭಗವಂತನಲ್ಲಿ ಇಷ್ಟ ನಾವು ಕೇಳಿಕೊಳ್ಬೇಕು. ಏನೆಂದರೆ ಭಗವಂತ ನಿನಗೆ ಗೊತ್ತುಂಟು ಏನು ಬೇಕು ಎಂಬುದನ್ನು ಎಂಬುದನ್ನು ಅದನ್ನು ನೀನು ಆ ಕಾಲಕ್ಕೆ ಸರಿಯಾಗಿ ಕೊಡು ಎಂಬ ಪ್ರಾರ್ಥನೆ ಮಾಡಿದಾಗ ಭಗವಂತ ನಮಗೆ ಬೇಕಾದಂಥದ್ದನ್ನು ಕೊಡುತ್ತಾನೆ. ಅದರಲ್ಲೂ ಮುಖ್ಯವಾಗಿ ಆ ಭೀಮಸೇನ ದೇವರ ಕೆಲವೊಂದು ಅಪೂರ್ವ ವಿಚಾರ ಬೇಕಾದರೆ ಹನುಮಂತ ದೇವರು ಕೂಡ ಈ ವಿಚಾರವನ್ನು ಇದನ್ನು ಮಾಡುತ್ತಾರೆ. ಎಂದರೆ ತಾವು ಮಾಡುವಂತಹ ಪ್ರತಿಯೊಂದು ಕರ್ಮದಲ್ಲೂ ಕೂಡ ತಮಗೆ ಇನ್ನೂ ಕೂಡ ಭಕ್ತಿಯ ವೃದ್ಧಿ ಆಗಲಿ ಎಂಬಂಥ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಯಾಕಂದರೆ ಹನುಮಂತ ದೇವರು ಕೊನೆಯಲ್ಲೂ ಕೂಡ ಪರಂಧಾಮಕ್ಕೆ ರಾಮದೇವರು ಹೋಗಬೇಕು. ಆ ಸಮಯದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ವರ ಕೊಡ ವರ ಕೊಡುವ ಪ್ರಸಂಗದಲ್ಲಿ ಹನುಮಂತ ದೇವರು ಏನು ವರ ಕೇಳಿ ಕೇಳಿಕೊಂಡಾಗ ಅವ್ರು ಹೇಳುವಂತಹ ಮಾತು, ನನಗೆ ಯಾವತ್ತೂ ಕೂಡ ಭಕ್ತಿ ನನಗೆ ಬೇಕು, ಆ ಭಕ್ತಿ ಇನ್ನೂ ಕೂಡ ಭಕ್ತಿ ಉಂಟು ನನ್ನಲ್ಲಿ, ಅದು ಇನ್ನೂ ವೃದ್ಧಿಸ್ತಾ ಇರಬೇಕೆಂಬಂತಹ ಪ್ರಾರ್ಥನೆ ಮಾಡುತ್ತಾರೆ. ಅಂದರೆ ನಮ್ಮ ಪ್ರಾರ್ಥನೆ ಆ ರೀತಿ ಇರಬೇಕು. ನಮಗೆ ಭೀಮಸೇನ ದೇವರಿಗಾಗಬೇಕಾದರೆ ಹನುಮಂತ ದೇವರಿಗಾಗಬೇಕಾದರೆ ಅವ್ರಿಗೆ ಸಹಜವಾಗಿ ಅವರಿಗೆ ಭಕ್ತಿ ಉಂಟು, ಅದು ವೃದ್ಧಿಸಲಿ ಕೇಳುವುದು ಸಹಜ. ನಮಗೆ ಹಾಗಲ್ಲ, ಯಾಕಂದರೆ ನಮ್ಮಲ್ಲಿ ಭಕ್ತಿ ಬರುವುದೇ ಅದು ಅಪರೂಪ. ಅದು ಕೂಡ ಬಂದಾಗಲೂ ಕೂಡ ನಮಗೆ ಅಲ್ಲಿ ಆ ಸಮಯದಲ್ಲಿ ಏನೋ ಒಂದು ಕಷ್ಟಕಾಲ ಆ ಸಮಯದಲ್ಲಿ ನಮಗೆ ಬರ್ತಾರೆ ಹೊರತು ನಾವು ಅದನ್ನು ಸಾರ್ಥಕವಾಗಿ ಉಪಯೋಗಿಸಿಕೊಳ್ಳುವುದೇ ಇಲ್ಲ. ಅದನ್ನಾಗಿ ಭಕ್ತಿಯನ್ನು ನಾವು ಕೇಳಿಕೊಳ್ಳಬೇಕು. ಭಗವಂತ ಒಳ್ಳೆ ಭಕ್ತಿಯನ್ನು ಕೊಡು, ಅದರ ಮೂಲಕವಾಗಿ ನಿನ್ನ ಸೇವೆಯನ್ನು ಮಾಡುವಂಥ ಒಂದು ಒಳ್ಳೆಯ ಅವಕಾಶವನ್ನು ಕೊಡುವಂತ ನಾವು ಕೇಳಿಕೊಂಡಾಗ ಭಗವಂತ ಒಳ್ಳೆಯ ಅನುಗ್ರಹ ಮಾಡ್ತಾನೆ. ಇದನ್ನು ಮುಖ್ಯವಾಗಿ ನಾವು ಪ್ರಾಣದಲ್ಲಿ ಕೇಳಿಕೊಳ್ಳಬೇಕು. ಯಾಕಂದರೆ ಆ ಭಕ್ತಿ ಪೂರ್ಣವಾಗಿ ಉಳ್ಳವರೇ ಆ ಪ್ರಾಣದೇವರು. ಅವರಲ್ಲಿ ನಾವು ಕೇಳಿಕೊಂಡಾಗ ನೀವು ಯಾವ ರೀತಿ ಭಕ್ತಿ ಮಾಡ್ತಾರೆ ಗೊತ್ತಿಲ್ಲ ನಮಗೆ, ಆದರೆ ಅದಕ್ಕೆ ನಮಗೆ ನಮ್ಮಲ್ಲೂ ಕೂಡ ಭಕ್ತಿಯನ್ನು ಕೊಡಿ, ಅದರ ಮೂಲಕವಾಗಿ ನಮಗೆ ಭಗವಂತ ಸೇವೆ ಮಾಡುವಂಥ ಅವಕಾಶವನ್ನು ಕೊಡಿ ಅಂತ ನಾವು ಕೇಳಿಕೊಂಡಾಗ ಆ ಪ್ರಾಣದೇವರು, ಆ ಹನುಮನ್ ದೇವರು, ಭೀಮಸೇನ ದೇವರು ನಮಗೆ ಒಳ್ಳೆ ರೀತಿಯಾದ ಭಕ್ತಿಯನ್ನು ಕೊಡುತ್ತಾ ಅಂತ ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾ ಈ ಸಮಯದಲ್ಲಿ ಹೇಳ್ತಾ ಮುಂದೆ ಆ ಬಲದ ಬಗ್ಗೆ ಇನ್ನೂ ಅಪೂರ್ವವಾದ ವಿಚಾರವನ್ನು ನಮಗೆ ಮಹಾಮಾತು ತಿಳಿಸಿದ್ದನ್ನು ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಕೃಷ್ಣ ಅರ್ಪಣ ಮಸ್ತು.